ಹಾಯ್, ನಮಸ್ಕಾರ. ನೋಡಿ, ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೀನಿ. ಲಾಗ್ ಅನ್ನೋದಕ್ಕಿಂತ ಇವತ್ತು ಇನ್ನೊಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇದು ಕೊಕೊನಟ್ ಪೌಡರ್ ಹಾಕ್ದೇ ನಾನು ರವೆ ಉಂಡೆ ಮಾಡ್ತಾ ಇದ್ದೀನಿ. ಆ ವಿಡಿಯೋ ಕೂಡ ಇವತ್ತು ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಈಗ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ದೀನಿ. ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಟು ಇದನ್ನು ಚೆನ್ನಾಗಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡು ಮತ್ತು ನಾನು ಇದಕ್ಕೆ ರವೆ ಹಾಕ್ಬಿಟ್ಟು ಹುರಿತಾ ಇದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಎತ್ತಿಟ್ಕೊಂಬಿಟ್ಟೆ ನಾನು, ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಮೇಲ್ಗಡೆ ಗಾರ್ನಿಷಿಂಗ್ಗೆ ಅಂತ ಅಂದ್ಕೊಂಡು ಒಂದೊಂದು ರವೆ ಉಂಡೆ ಮೇಲೆ ಒಂದೊಂದು ಇಟ್ಟು ಡೆಕೋರೇಷನ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಹಾಗೆಯೇ ಇನ್ನೊಂದು ಸ್ವಲ್ಪ ಮಾಡೋದಿದೆ ಅಲ್ವಾ, ಅದಕ್ಕೆ ಬೇಕಾಗತ್ತೆ ಅಂತ ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದು ನೈಟ್ ಮಾಡಿದ್ದು ನಾನು. ಯಾಕೆ ಅಂದರೆ ಮತ್ತು ನೈಟು ಒಂದು ಅರ್ಧ ಕೆಜಿ ಮಾಡಿ ಇನ್ನು ಅರ್ಧ ಕೆಜಿ ಹಾಗೆ ಮಿಕ್ಸಿದ್ದೆ. ಅದನ್ನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಸಕ್ಕರೆ ನಾನು ಒಂದು ಕಪ್ಪಿನಷ್ಟು ಸಕ್ಕರೆ ನಾನು ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ಸಕ್ಕರೆನ ಚೆನ್ನಾಗಿ ಈ ಕಡೆ ಸ್ವಲ್ಪ ಬಿಸಿನೀರು ಕೂಡ ಇಟ್ಟಿದ್ದೆ. ಯಾಕೆ ಅಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕಟ್ಕೊಳ್ಬೇಡಕ ಅಂತ ಅಂದ್ಕೊಂಡು ಕಟ್ಕೊಳ್ಳೋಣ ಅಂತ ಸ್ವಲ್ಪ ಏಲಕ್ಕಿ ಪುಡಿನೂ ಸೇರಿಸ್ತಾ ಇದ್ದೀನಿ ನೋಡಿ ಇವಾಗಲೇ. ಈಗ ಶುಗರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆನಂತರ ಸ್ವಲ್ಪ ನೀರು ಹಾಕ್ಕೊಂಡು ಕಟ್ಕೊಳ್ತೀನಿ, ಉಂಡೆ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಇದು ನೈಟ್ ಮಾಡಿದ್ದು ನಾನು, ಇದು ವಿಡಿಯೋ ಆಗೇ ಇತ್ತು, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋ. ಹಾಗೆಯೇ ಮತ್ತು ಇನ್ನೂ ಒಂದು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆಯ ಮಾಹಿತಿ ಇರುವಂಥ ವಿಡಿಯೋ ಶೇರ್ ಮಾಡ್ತೀನಿ. ಹಾಗೆ ವಾಚ್ ಮಾಡಿ ಕಾಯ್ತಾ ಇರಿ ನನ್ನ ವಿಡಿಯೋಗೋಸ್ಕರ. ಹಾಗೆಯೇ ಇಷ್ಟು ನನ್ನ ಒಂದು ಡೈಲಿ ನನ್ನ ರೊಟೀನ್ ಅಂತ ಹೇಳ್ಬೋದು. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ರವೆ ಉಂಡೆ ಮಾಡೋದನ್ನು ಮತ್ತು ಇನ್ನೊಂದು ರೀತಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ, ಎರಡು ರೀತಿಗೂ ಮಾಡ್ಬೋದು ಅಂತ. ಅದಾದಮೇಲೆ ನಾನು ಎರಡು ಐಟಮ್ಸ್ನು ಒಂದೇ ಸಲ ಮಾಡ್ಕೊಂಬಿಡ್ತಿದ್ದೆ. ಆದರೆ ಸ್ವಲ್ಪ ಮತ್ತು ಜಾಸ್ತಿ ಆಗಿಬಿಟ್ರೆ ಕಟ್ಟೋದೇ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅರ್ಧ ಅರ್ಧ ಕೆ ಜಿದಷ್ಟೇ ನಾನು ಕಟ್ಕೊಳ್ತಾ ಇರೋಂಥದ್ದು. ನೀವು ಕೂಡ ಇದೇ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಒಳ್ಳೆ ಘಮ ಬರೋವರೆಗೂ ಹುರಿಬೇಕು. ರವಾನ ಹುರಿದಾದ್ಮೇಲೆ ಸಕ್ಕರೆ ಪೌಡ್ರ್ ಮಾಡ್ಕೊಂಡಿರೋಂಥದ್ದು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ಸ್ವಲ್ಪ ಇದಕ್ಕೆ ತುಪ್ಪ ಕೂಡ ಸೇರಿಸಿ ಚೆನ್ನಾಗಿ ಸ್ವಲ್ಪ ಗಟ್ಟಿ ಬರ್ತಾಯಿತ್ತು. ಹಾಗಾಗಿ ನನಗೂ ಕೈ ನೋವು ಬರ್ತಾಯಿತ್ತು. ಹಾಗಾಗಿ ನೋಡಿ ಇವಾಗ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಉಂಡೆ ಹಾಕ್ಬಿಟ್ಟು ಕಟ್ಕೊಳ್ತಾ ಇದ್ದೀನಿ. ಉಂಡೆ ಸಾರಿ ನೀರು ಹಾಕ್ಕೊಂಡು ಉಂಡೆ ಕಟ್ತಾ ಇದ್ದೀನಿ.
ಈಗ ಫೈನಲ್ ಆಗಿದ್ದು ಆಲ್ಮೋಸ್ಟ್ ಆಗಿದ್ದು ರೆಡಿ ಆಗಿದೆ. ಈಗ ನಾನು ಇದಕ್ಕೆ ಬಿಸಿನೀರು, ಈ ಕಡೆ ಬಿಸಿನೀರು ಕಾಸ್ಕೊಂಡಿದ್ದೀನಲ್ವ, ಇದನ್ನೇ ಸೇರಿಸ್ಬಿಟ್ಟು ಉಂಡೆ ಕಟ್ತಾ ಇದ್ದೀನಿ. ಹಾಗೆಯೇ ಬೀಟ್ರೋಟ್ ಪಲ್ಯ ರೆಸಿಪಿ ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ. ಈಗ ಆಗಿದೆ ನೋಡಿ, ಈ ಕಡೆ ಇಳಿಸ್ಕೊಂಡು ಈಗ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದು ಬಿಸಿನೀರು ಹಾಕ್ಕೊಂಡು ಕಟ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಉಂಡೆ ಅನ್ನೋ ಒಂದು ರೀಸನ್ಗೆ. ಅದಾದಮೇಲೆ ನಾನು ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿತ್ತು, ಬೇಗ ಬೇಗನೆ ಆಗಲೇ ನನಗೂ ಕೂಡ ಬ್ಲೌಸ್ ಇತ್ತು, ಅದು ಸ್ಟಿಚ್ ಮಾಡಿ ಆ ನಂತರ ನಾನು ಇದು ಉಂಡೆ ಕಟ್ಟಬೇಕಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದೆ. ಚಿಕ್ಕ ಚಿಕ್ಕದು ಮಾಡಿದೆ ಸ್ಟಾರ್ಟಿಂಗು, ಸ್ವಲ್ಪ ಚೆನ್ನಾಗಿ ಬರ್ತಾಯಿತ್ತು, ಹಾಗಾಗಿ ಸಾಕು, ಮತ್ತು ಚಿಕ್ಕ ಚಿಕ್ಕದೇ ಇರುತ್ತೆ ಅಂತ ಅಂದ್ಕೊಂಡು ನನಗೆ ಜಾಸ್ತಿ ಅದು ಅಭ್ಯಾಸನೇ ಇಲ್ಲ ಚಿಕ್ಕ ಚಿಕ್ಕದು ಮಾಡೋ ಅಂಥದ್ದು, ಸ್ವಲ್ಪ ದೊಡ್ಡದಾಗೆ ಕಟ್ತಾ ಇದ್ದೀನಿ. ಈಗ ನೋಡಿ, ಈ ರೀತಿ ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ಕೈ ಸುಡ್ತಾಯಿತ್ತು, ಹಾಗಾಗಿ ನನಗೆ ಕಟ್ಟೋದಕ್ಕೆ ಕೈಯೆಲ್ಲ ಉರಿ ಬರ್ತಾಯಿತ್ತು. ಅಷ್ಟು ಬಿಸಿ ಶುಗರ್ ಪೌಡರ್ ಹಾಕಿರ್ತೀವಲ್ವ ಮೊದಲೇ, ಅದು ಭಾಳ ಸುಟ್ಟು ಬಿಡ್ತೈತೆ ಕೈ. ಹಾಗಾಗಿ ಸ್ವಲ್ಪ ಬಿಸಿ ಇರೋದ್ರಿಂದ ಕೈ ಸ್ವಲ್ಪ ಸುಡ್ತಾಯಿತ್ತು. ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಕಟ್ತಾ ಇರೋವಂಥದ್ದು. ಫೈನಲಾಗಿ ಇದಿಷ್ಟಿತ್ತು, ಹಾಗಾಗಿ ಬೇಗ ಬೇಗ ಕಟ್ಕೊಂಬಿಡೋಣ ಅಂದ್ಕೊಂಡು ಕಟ್ತಾಯಿದ್ದೀನಿ. ಆಲ್ಮೋಸ್ಟ್ ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ, ಕಟ್ಟೋದು ಕೂಡ ಸ್ವಲ್ಪ ಕಷ್ಟ ಅನಿಸುತ್ತೆ. ಈಗ ಫೈನಲಾಗಿ ರೆಡಿ ಆಯಿತು, ಉಂಡೆ ಕಟ್ಟಿದ್ದಾಯಿತು. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿತ್ತು, ಈಗ ಬಾಕ್ಸಿಗೆ ತುಂಬ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನೊಂದು ಬೀಟ್ರೋಟ್ ಪಲ್ಯ ಮತ್ತು ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಹಾಗೆ ವಾಚ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ನಮ್ಗೆ ಯಾವಾಗ ಬೇಕಾದರೂ ತಿನ್ನೋದಕ್ಕೆ ಬರುತ್ತೆ. ಬೇಜಾರಾದಾಗ ತಿಂಡಿಗಳು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ನನ್ನ ಒಪಿನಿಯನ್. ಏನಾದರೂ ತಿನ್ಬೇಕು ಅನಿಸಿದರೆ ತಿನ್ಕೋಬೋದು ಅಲ್ಲ, ಹಾಗಾಗಿ ಒಂದಿಷ್ಟು ತಿಂಡಿಗಳು ಮನೆಯಲ್ಲಿ ರೆಡಿಯಾಗಿದ್ದರೆ ತುಂಬಾ ಒಳ್ಳೆಯದು ಅಂತ ನನ್ನ ಒಪಿನಿಯನ್. ಫೈನಲಾಗಿ ಇಷ್ಟ ಆಗಿತ್ತು ಉಂಡೆ. ಇದಿಷ್ಟನ್ನು ನಾನು ಬಾಕ್ಸಲ್ಲಿ ತುಂಬಿ ಉಂಡೆ ಕಟ್ಟಿ ತುಂಬಿಟ್ಬಿಟ್ಟಿದ್ದೆ ಯಾವಾಗಾದರೂ. ಹಾಗೇನೆ ಮತ್ತೆ ನನ್ನ ತಮ್ಮನಿಗೂ ಒಯ್ಬೇಕಂತ ಅಂದ್ಕೊಂಡಿದ್ನಲ್ವ, ಅದನ್ನು ಕೂಡ ಅಂದ್ಕೊಂಡಿದ್ದೆ ನಾನು. ಮತ್ತು ಬೇರೆ ಸಪ್ರೇಟ್ ಬೆಳಗ್ಗೆ ಮತ್ತೆ ಮಾಡ್ಕೊಂಡೋದೆ, ಇದು ನಮಗೆ ಮನೆಗೆ ಇರತ್ತೆ ಅಂತ ಅಂದ್ಕೊಂಡು ಈಗ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡೋಣ. ನೋಡಿ, ಇವಾಗ ಇದಿಷ್ಟು ಕ್ಲೀನ್ ಮಾಡ್ಕೊಂಡು ಮಲಗಬೇಕು ನಾನು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ.